ಬಿಹಾರದ ಚುನಾವಣೆಯ ಅಖಾಡದಲ್ಲಿ ಈಗಾಗಲೇ ಭರ್ಜರಿ ಪ್ರಚಾರ ನಡೆದಿದೆ. ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ಕುತೂಹಲ ಇರುವಂಥದ್ದು ಬಿಹಾರ ವಿಧಾನಸಭೆ ಚುನಾವಣೆ ಫಲಿತಾಂಶ ಏನಾಗುತ್ತೆ ಅಂತೇಳಿ. ಸತತ ಇಪ್ಪತ್ತು ವರ್ಷಗಳಿಂದ ಆಳ್ವಿಕೆಯಲ್ಲಿರ್ತಕ್ಕಂತಹ ನಿತೀಶ್ ಕುಮಾರ್ ಸರ್ಕಾರಕ್ಕೆ ಬ್ರೇಕ್ ಬೀಳುತ್ತಾ, ಇಂಡಿಯಾ ಬ್ಲಾಕ್ ಅಧಿಕಾರದ ಗದ್ದುಗೆಗೆ ಏರುತ್ತಾ, ಅಥವಾ ನಿತೀಶ್ ನಾಗಾಲೋಟ, ಎನ್ ಡಿ ಎ ನಾಗಾಲೋಟ ಮುಂದುವರಿಯುತ್ತಾ ಅನ್ನುವಂತಹ ಕುತೂಹಲ ಇದ್ದೇ ಇದೆ. ಇದರ ನಡುವೆ ನಾಳೆಯೇ ಮೊದಲ ಹಂತದ ಬಹಿರಂಗ ಪ್ರಚಾರಕ್ಕೆ ಕಡೆ ದಿವಸ. ಯಾಕಂದರೆ ಆರನೇ ತಾರೀಕಿನಂದು ಮತದಾನ ನಡೆಯುವುದಿದೆ. ಹೀಗಾಗಿ ನಾಯಕರು ಭರ್ಜರಿ ಪ್ರಚಾರವನ್ನು ಇವತ್ತು ಕೂಡ ಮಾಡಿದ್ದಾರೆ. ಬಿಜೆಪಿ ನಾಯಕರು ಜಂಗಲ್ ರಾಜ್ ಅಸ್ತ್ರವನ್ನು ಪ್ರಯೋಗಿಸಿ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ಸನ್ನು ತಿವಿತಾ ಇದ್ದರೆ, ಕಾಂಗ್ರೆಸ್ ನಾಯಕರು ಮತಗಳ್ಳತನದ ಅಸ್ತ್ರವನ್ನು ಬಿಜೆಪಿ ಮತ್ತು ಜೆ ಡಿ ಯು ವಿರುದ್ಧ ಪ್ರಯೋಗಿಸ್ತಾ ಇದ್ದಾರೆ.
ಬಿಹಾರದಲ್ಲಿ ನಾಡಿದ್ದು ಮತದಾನ ನಡೆಯೋ ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಇವತ್ತು ಬಹಿರಂಗ ಪ್ರಚಾರ ಅಂತ್ಯವಾಗಿದೆ. ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಎಲ್ಲಾ ಪಕ್ಷದ ಅಭ್ಯರ್ಥಿಗಳು, ಅಭ್ಯರ್ಥಿಗಳ ಪರ ಘಟಾನುಘಟಿ ನಾಯಕರು ಪ್ರಚಾರದ ಅಖಾಡಕ್ಕೆ ಇಳಿದಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇವತ್ತು ಸಮಾವೇಶಗಳಿಂದ ದೂರ ಉಳಿದಿದ್ರು. ಆದರೆ ಮೇರಾ ಬೂತ್ ಸಬ್ಸೆ ಮಜ್ಬೂತ್ ಹೆಸರಲ್ಲಿ ಬಿಹಾರದ ಮಹಿಳೆಯರ ಜೊತೆ ನಮೋ ಆಪ್ ಮೂಲಕ ಸಂವಾದ ಕಾರ್ಯಕ್ರಮ ನಡೆಸಿದ್ರು. ಬಿಜೆಪಿ ಅಭಿವೃದ್ಧಿ ಕೆಲಸಗಳಿಗೆ ಮತ ಹಾಕಿ ಅಂತ ಮನವಿ ಮಾಡಿದ್ರು. ಇನ್ನು ಕೇಂದ್ರ ಸಚಿವರಾದ ಜೆಪಿ ನಡ್ಡಾ, ದೆಹಲಿ ಸಿಎಂ ರೇಖಾ ಗುಪ್ತಾ ಬಿಜೆಪಿ ಪರ ಮತಯಾಚನೆ ಮಾಡಿದ್ರು. ಅಮಿತ್ ಶಾ ಅವರಂತೂ ಜಂಗಲ್ ರಾಜ್ಯಭಾರ ಕೊನೆಗೊಳಿಸಲು ಬಿಜೆಪಿಗೆ ಮತ ಹಾಕಿ ಅಂದ್ರು.
Bihar ने जो पंद्रह साल राबड़ी और लालू का जंगल राज देखा, वो फिर से लाना चाहते हैं हम क्या? जरा जोर से बोलो, लाना चाहते हैं? ये जंगल राज चेहरा बदलकर, कपड़े बदलकर, भेष बदलकर चुपके से वापिस आना चाहता है। हमारा काम है कमल छाप पर बटन दबाकर।
ವಜೀರ್ಗಂಜ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಆರ್ಜೆಡಿ ಅಭ್ಯರ್ಥಿಗಳ ಪರ ರಾಹುಲ್ ಗಾಂಧಿ ಕೊನೆ ಸಮಾವೇಶದಲ್ಲಿ ಭಾಗಿಯಾದರು. ಅಂಬೇಡ್ಕರ್ ಸಂವಿಧಾನ ಉಳಿಸಿ, ಮತಗಳ್ಳತನ ಮಾಡ್ತಿರೋ ಬಿಜೆಪಿಯವರನ್ನ ದೂರವಿಡಿ ಅಂತ ಮನವಿ ಮಾಡಿದ್ರು.
संविधान अंबेडकर जी का है, इसमें लिखा है एक व्यक्ति को एक वोट मिलना चाहिए। नरेंद्र मोदी जी और अमित शाह मिलकर इलेक्शन कमीशन के साथ मिलकर वोट चोरी का काम कर रहे हैं, सीधा का सीधा इस संविधान पर आक्रमण कर रहे हैं। पहले इन्होंने कहा था चार सौ पार, हमने लोकसभा के चुनाव में इनको दिखा दिया चार सौ पार नहीं हुआ। उल्टा इन्होंने अगर चोरी नहीं की होती तो मैं गारंटी कह के कह रहा हूं इंडिया गठबंधन की सरकार आज हिंदुस्तान में होती।
ಒಟ್ಟಾರೆ ಬಿಹಾರದ ಮೊದಲ ಹಂತದ ವೋಟಿಂಗ್ ಕ್ಷೇತ್ರಗಳಲ್ಲಿ ಇವತ್ತು ಬಹಿರಂಗ ಪ್ರಚಾರ ಅಂತ್ಯವಾಗಿದೆ. ನಾಳೆ ಮನೆ ಮನೆ ಮತಬೇಟೆ ಕೊನೆಯಾಗಲಿದ್ದು, ನಾಡಿದ್ದು ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಮತದಾನಕ್ಕೆ ಆಯೋಗ ಸನ್ನದ್ಧವಾಗಿದೆ. Bureau report, news eighteen.